ಫೇಸ್ ಆಯಿಲು, ಕಡಲೆ ಹಿಟ್ಟಿಂದು ಸ್ಪೆಷಲ್ ಕಡಲೆ ಹಿಟ್ಟಿನ ಪೌಡರು ಎರಡು ಆರ್ಡರ್ ಕೊಡಬೇಕಾದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿದೆ, ಅದಕ್ಕೆ ಕೊಡಿ. ವಾಟ್ಸಪ್ ಮಾತ್ರ ಮಾಡಿ, ಕಾಲ್ ಮಾಡಬೇಡಿ ಪ್ಲೀಸ್. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಗಂಟ್ಲು ನೋವು, ಚೆನ್ನಾಗಿದ್ದೀನಿ. ನನಗೆ ಒಂದು ಆಯಿಲ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಬೆಣ್ಣೆ ಕೃಷ್ಣ ಫೇಸ್ ಗ್ಲೋಯಿಂಗ್ ಆಯಿಲ್ ಅಂತ ಹೆಸರಿಟ್ಟಿದ್ದೀನಿ ಅದಕ್ಕೆ. ನೋಡಿ, ಬೆಣ್ಣೆ ಕೃಷ್ಣ ಫೇಸ್ ಗ್ಲೋಯಿಂಗ್ ಆಯಿಲ್ ಅಂತ ಹೆಸರಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಆರ್ಡರ್ ಬರ್ತಿದೆ. ಒಂದು ವಾರ ಆಯಿತು ನಾನು ಶುರು ಮಾಡಿ. ಮೂರು ಜನ ಬರ್ತಾರೆ ಪಿಕಪ್ ತೊಗೊಂಡೋಗೋದಕ್ಕೆ. ಅವರೇ ಬೇರೆ, ಇವರೇ ಬೇರೆ, ಇವರೇ ಬೇರೆ, ಈ ಥರ. ನನಗೆ ದಿನಕ್ಕೆ ಏನಿಲ್ಲ ಅಂದರೆ ಎಂಬತ್ತರಿಂದ ತೊಂಬತ್ತು ನೂರು ಆರ್ಡ್ರ್ ಬರ್ತಿದೆ. ನೆನ್ನೆ ಒಂದೇ ದಿವಸಕ್ಕೆ ನನಗೆ ತೊಂಬತ್ತು ಆರ್ಡ್ರ್ ಬಂತು. ಇಷ್ಟು ಆರ್ಡರ್ ಬರ್ತಿದೆ. ನಾನು ಇದಕ್ಕೆ ಏನೇನು ಹಾಕ್ತೀನಿ ಅಂತೇಳಿ ಬೆಣ್ಣೆ ಕೃಷ್ಣ ವ್ಲಾಗ್ಸ್ ಆ ಚಾನಲಲ್ಲಿದೆ, ಹೋಗಿ ಚೆಕ್ ಮಾಡ್ಬೋದು. ಕಡಲೆ ಹಿಟ್ಟಿಗೆ ನಾನು ಮಸೂರ್ ದಾಲು, ಹೆಸ್ರು ಕಾಳು, ಕಡಲೆಬೇಳೆ, ಆಮೇಲೆ ನೀಮ್ ಪೌಡರು, ಬೇವಿನ ಸೊಪ್ಪಿನ ಪೌಡರು, ಜ್ಯೇಷ್ಠಮಧು ಪೌಡರು. ನನಗೆ ಮುಖ ಎಲ್ಲ ಊದ್ಕೊಂಬಿಟ್ಟಿದೆ, ಹಾಗಾಗಿ ನನ್ನ ಮುಖ ತೋರಿಸ್ತಾ ಇಲ್ಲ. ತುಂಬ ಕೋಲ್ಡಾಗೋಗಿದೆ, ತುಂಬ ಗಂಟ್ಲು ನೋವು. ಆಮೇಲೆ ನೋಡಿ, ರೋಸ್ ಪೆಟಲ್ನ ಈ ಥರ ಒಣಗಿಸ್ತೀನಿ ನಾನು. ನಾನೇ ರೋಸ್ ತಂದು, ಅದು ಇದ್ರದ್ದು ರೋಸ್ ಬರುತ್ತೆ ನೋಡಿ, ಪನ್ನೀರ್ ರೋಸ್, ಅದನ್ನು ತಂದು ತೊಳೆದು ಆಮೇಲೆ ಒರೆಸ್ತೀನಿ. ಇನ್ನೂ ಇದು ಗರ್ಗರಿ ಆಗಬೇಕು, ಇನ್ನೂ ಸ್ವಲ್ಪ ಗರ್ಗರಿ ಆಗಬೇಕು. ಇದನ್ನು ಹಾಕ್ತೀನಿ ನಾನು ಇದಕ್ಕೆ. ಹಳ್ದಿ ಇದು ಕಡಲೆ ಹಿಟ್ಟಿಗೆ. ಆಮೇಲೆ ಆಯಿಲ್ ಹೇಗೆ ಮಾಡೋದು, ನಾನು ಏನೂ ಮುಚ್ಚುಮರೆ ಇಲ್ಲ, ಪ್ರತಿಯೊಂದು ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಇದು ಆರ್ಡರ್ ಮಾಡಬೇಕಾದ್ರೆ ನಾನು ಸ್ಕ್ರೀನ್ ಮೇಲೆ ಒಂದು ನಂಬರ್ ಹೋಗ್ತಾ ಇರುತ್ತೆ, ಆ ನಂಬರ್ಗೆ ನೀವು ಆರ್ಡರ್ ಮಾಡಿ. ಫೋನ್ಪೇ ಮಾತ್ರ, PhonePe, Google Pay, cash on delivery ಇಲ್ಲ. ನಾನು ಕರೆಕ್ಟಾಗಿ ಈ ಥರ ಕೊರಿಯರ್ ಮಾಡ್ತೀನಿ ನೋಡಿ. ಅದು ಅಡ್ರೆಸ್ ಎಲ್ಲ ತೋರಿಸಲ್ಲ, ಫೋನ್ ನಂಬರೆಲ್ಲ ಇರುತ್ತೆ ಅವ್ರದ್ದು. ನೋಡಿ, ಈ ಥರ ನಾನು ಆರ್ಡರ್ ಕಳಿಸ್ತೀನಿ. ನಾನು ಈಗ ದಿನಕ್ಕೆ ಎಂಬತ್ತರಿಂದ ನೂರು ಆರ್ಡರ್ ಬರ್ತಿದೆ ನನಗೆ, ಇಷ್ಟು ಕಳಿಸ್ತಾ ಇದ್ದೀನಿ. ಈಗ ನಾನು ಫಸ್ಟು ಈ ಥರ ರೆಡಿ ಮಾಡ್ತಾ ಇರಲಿಲ್ಲ ನೋಡಿ, ಈ ಥರ ಮಾಡಿದ್ದೆ. ದಯವಿಟ್ಟು ಕ್ಷಮಿಸಿ, ಯಾರ್ಯಾರಿಗೆ ಈ ಥರ ತಲುಪಿದೆ ಎಲ್ರಿಗೂ ಕ್ಷಮಿಸಿ. ಈಗ ನಾನು ಈ ಥರ ಬಾಕ್ಸ್ ತಂದು ಈ ಥರ ಮಾಡ್ತಾಯಿದ್ದೀನಿ. ಇದಕ್ಕೂ ಲೇಬಲ್ ಮಾಡ್ಸೋಕ್ಕೆ ಕೊಟ್ಟಿದ್ದೀನಿ, ಮತ್ತು ಲೈಸೆನ್ಸ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಂದು ನಾನು ಸುಮ್ಮನೆ ಸಣ್ಣ ಪು ಸಣ್ಣದಾಗಿ ಮಾಡ್ಕೊಂಡು ಹೋಗೋದು ಅಂದ್ಕೊಂಡೆ. ಆದರೆ ನಮ್ಮ ಕೃಷ್ಣ ಇದ್ದಾನಲ್ಲ, ನನಗೆ ಇಲ್ಲೂ ನನ್ನ ಕೈ ಹಿಡ್ದ ನನ್ನ ಮುದ್ದು ಕೃಷ್ಣ. ಹೀಗೊಂದು ವಾರಕ್ಕೆ ನನಗೆ ಏನಿಲ್ಲ ಅಂದ್ರೂ ತುಂಬ ಅಂದರೆ ಒಂದು ಜಾಸ್ತಿನೇ, ಲೆಕ್ಕನೇ ಇಲ್ಲ ಅಷ್ಟು ನನಗೆ ದಿನದ ಮಿನ್ನ ದಿನ ಆರ್ಡ್ರ್ ಬರ್ತಿದೆ. ಆಮೇಲೆ ಆರ್ಡ್ರ್ ತೊಗೊಂಡಿರೋರಿಗೆ ತಲುಪಿದೆಯಲ್ವ ಆರ್ಡರ್, ಒಂದು ನಿಮಿಷ ಆರ್ಡರ್ ತಲುಪಿರೋರು ತುಂಬ ಚೆನ್ನಾಗಿದೆ ಅಂತ ಪುನಃ ಪುನಃ ನನಗೆ ಆರ್ಡ್ರ್ ಕೊಡ್ತಾ ಇದ್ದಾರೆ. ಅದು ನನ್ನ ಸೌಭಾಗ್ಯ ಅನ್ನಬೇಕು. ಅಲ್ಲಿಗೆ ನನಗೆ ನನ್ನ ಜನ ಎಷ್ಟು ಇಷ್ಟಪಡ್ತಾರೆ ಅಂತ ಅನ್ನೋದು ನನಗೆ ಇದ್ರಲ್ಲಿ ಗೊತ್ತಾಗ್ತಾ ಇದೆ. ಎಲ್ಲರೂ ಆಯಿಲ್ ತುಂಬ ಚೆನ್ನಾಗಿದೆ, ಆಯಿಲ್ ತುಂಬ ಚೆನ್ನಾಗಿದೆ, ರಿಸೀವ್ ಆಗಿದೆ ಅಂತಿದ್ದಾರೆ. ಆ ಫೋಟೋ ತೋರಿಸ್ತೀನಿ ನಾನು. ನೋಡಿ, ಇವ್ರಿಗೆ ತಲುಪಿದೆ.
ಹತ್ರ ಇನ್ನೇನು ಸಿಗತ್ತೆ? ಆಯಿಲು ಕಡಲೆ ಹಿಟ್ಟು ಬಿಟ್ಟು ಇನ್ನೇನು ಸಿಗತ್ತೆ ನಿಮ್ಮ ಹತ್ರ? ನಿಮ್ಮ ಹತ್ರ ಇನ್ನೇನಾರು ಇದ್ರೆ ತಗೊಳಕ್ಕೆ. ಚೆನ್ನಾಗಿತ್ತು ನಿಮ್ಮ ಪ್ರಾಡಕ್ಟು, ಅದಕ್ಕೆ.
ನೋಡಿ, ಇವರು ಬೇರೆಯವರು.
ಹಲೋ ಅಮ್ಮ, ಇನ್ನೊಂದು ಬಾಟ್ಲು ಬೇಕು. ಮತ್ತು ಅದ್ರ ಜೊತೆಗೆ ಆ ಕಡಲೆ ಹಿಟ್ಟದ್ದು ಒಂದು ಸೆಟ್ ಕಳಿಸಿ. ಎಷ್ಟಾಗುತ್ತೆ ಅಂತ ನನಗೆ ದುಡ್ಡು ಕಳಿಸಿ, ಅಮೌಂಟು.
ನೋಡಿ, ನಾನು ಸ್ಟಾರ್ಟಿಂಗು ಹೆಸ್ರಿಟ್ಟಿರಲಿಲ್ಲ, ಹಾಗೆ ಕಳಿಸಿದ್ದೆ. ಅವ್ರು ಬಂದಿದೆ ಚೆನ್ನಾಗಿದೆ ಅಂತ ಕಳಿಸಿದ್ದಾರೆ. ಈ ಥರ ನನಗೆ ತುಂಬ ಆರ್ಡರ್ ಬರ್ತಿದೆ. ನೋಡಿ, ತುಂಬ ತೊಗೊಂಡಿರೋರೇ ತಿರ್ಗಾ ತಿರ್ಗಾ ನನಗೆ ಆರ್ಡ್ರು ಮಾಡ್ತಾಯಿದ್ದಾರೆ. ಯಾರಿಗಾದರೂ ಸ್ವಲ್ಪ ಲೇಟ್ ಆಗ್ಬೋದು ಆರ್ಡ್ರ್ ಕೊಡೋದು, ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ಇರಿ. ತುಂಬ ಆರ್ಡರ್ ಬರ್ತಿದೆ, ಒಬ್ಬಳೇ ಮಾಡ್ತಾಯಿದ್ದೀನಿ, ಒಂದು ಹುಡುಗಿನ ಕೆಲಸಕ್ಕೆ ಇಟ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ನನಗೆ ಟೈಮ್ ಕೊಡಿ. ಇಷ್ಟು ನಂದು ಫೇಸ್ ಆಯಿಲು ಮತ್ತು ಫೇಸು ಪೌಡ್ರು, ವಾಶ್ ಪೌಡ್ರು ಸಿಗುತ್ತೆ. ಯಾವ ನಂಬರ್ ಅಂತ ನನ್ನ ಫೋನ್ ವೀಡಿಯೋ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಅದಕ್ಕೆ ನೀವು ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ, ವಾಟ್ಸಪ್ ಮಾಡಿ. Online payment, cash on delivery ಇಲ್ಲ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.